ಜಲಜ್ಯೇಷ್ಠ ನಿಭಾಕಾರಂ ಜಗದೀಶ ಪರಾಶ್ರಯಂ ಜಗತೀತಲವಿಖ್ಯಾತಂ ಜಗನ್ನಾಥ ಗುರುಂ ಭಜೆ. harikathamrutasara ಗುರುಗಳ ಕರುಣದಿಂದಾಪನಿತು ಪೇಳುವೆ, ಪರಮ ಭಗವದ್ಭಕ್ತರಿದನಾದರದಿ ಕೇಳುವರು. ನಿತ್ಯ ನಿಗಮಾತೀತ ನಿರ್ಗುಣ ಭೃತ್ಯವತ್ಸಲ ಭಯ ವಿನಾಶನ ಸತ್ಯಕಾಮ ಶರಣ್ಯ ಶ್ಯಾಮಲ ಕೋಮಲಾಂಗ ಸುಖೀ. ಮತ್ತನಂದದಿ ಮತ್ಯರೊಳ ಹೊರಗೆತ್ತ ನೋಡಲು ಸುತ್ತಲಿಪ್ಪನು ಅತ್ಯಧಿಕ ಸಂತೃಪ್ತ ತ್ರಿಜಗದ್ವ್ಯಾಪ್ತ ಪರಮಾಪ್ತ. ಭಗವಂತನ ಚಿಂತನೆಯನ್ನು ಈ ಪದ್ಯದಲ್ಲಿ ನಾವು ನೋಡ್ತಾ ನಿತ್ಯ, ನಿಗಮಾತೀತ, ನಿರ್ಗುಣ, ಭೃತ್ಯವತ್ಸಲ, ಭಯವಿನಾಶನ ಅನ್ನತಕ್ಕಂತಹ ವಿಶೇಷಣಗಳ ಚಿಂತನೆಯನ್ನು ನಿನ್ನೆ ಮಾಡಿದ್ದಾಗಿತ್ತು. ಮತ್ತೆ ಅಂತಾರೆ ಸತ್ಯಕಾಮ, ಭಗವಂತ ಸತ್ಯಕಾಮ, ಸತ್ಯಸಂಕಲ್ಪ ಅಂತ. ಅವನ ಸಂಕಲ್ಪ ಎಂದೂ ವ್ಯರ್ಥ ಆದದ್ದಿಲ್ಲ. ಯಾವ ಕಾಲಕ್ಕೂ ಕೂಡ ಅವನ ಸಂಕಲ್ಪ ವ್ಯರ್ಥ ಆಯಿತು ಅಂತಿಲ್ಲ. ನಮ್ಮ ಸಂಕಲ್ಪಗಳು, ನಮ್ಮ ಇಚ್ಛೆಗಳು, ಕಾಮ ಅಂದರೆ ಇಚ್ಛೆ, ನಾವು ಬೇಕಾದಷ್ಟು ಇಚ್ಛೆಗಳನ್ನು ಪಡ್ತೇವೆ. ಅದಾಗಬೇಕು, ಇದಾಗಬೇಕು, ಹಾಗಿರಬೇಕು, ಹಾಗಿರಬಾರ್ದು, ಏನೆಲ್ಲ ನಾವು ಇಚ್ಛೆಗಳನ್ನು ಪಡ್ತೀವಿ. ಅದೆಲ್ಲ ನೆರವೇರಬೇಕು ಅಂತಿಲ್ಲ. ನಾವೆಲ್ಲ ಭ್ರಷ್ಟ ಸಂಕಲ್ಪರು, ನಮ್ಮ ಸಂಕಲ್ಪರು ಸಂಕಲ್ಪಗಳು ಈಡೇರಬೇಕು ಅಂತಿಲ್ಲ. ಆದರೆ ಭಗವಂತನ ಸಂಕಲ್ಪ ಹಾಗಿಲ್ಲ, ಅವನು ಸತ್ಯ ಸಂಕಲ್ಪ. ಜರಾಸಂಧನೊಮ್ಮೆ ಕೃಷ್ಣನ ಜೊತೆ ಯುದ್ಧ ಮಾಡಬೇಕು ಅಂತ ಬರ್ತಾನೆ. ಕೃಷ್ಣನ ಜೊತೆ ಯುದ್ಧ ಮಾಡಿ ಕೃಷ್ಣನನ್ನು ಸಂಹಾರ ಮಾಡಬೇಕು. ಕೃಷ್ಣನನ್ನು ಮಾತ್ರ ಅಲ್ಲ, ಇಡೀ ಸಮಗ್ರ ಯದುಕುಲವನ್ನು ನಾಶ ಮಾಡಬೇಕು ಅನ್ನುವುದು ಜರಾಸಂಧನ ಸಂಕಲ್ಪ. ಅವನು ಮಥುರೆಗೆ ಮುತ್ತಿಗೆ ಹಾಕ್ತಾನೆ. ಇಪ್ಪತ್ತ್ ಮೂರು ಅಕ್ಷೋಹಿಣಿ ಸೈನ್ಯ ತಗೊಂಡು ಯುದ್ಧಕ್ಕೆ ಬರ್ತಾನೆ. ಆ ಸೈನ್ಯ ಆ ಸೈನ್ಯ ತಗೊಂಡು ಯುದ್ಧಕ್ಕೆ ಬರುವ ಉದ್ದೇಶ, ಅವನ ಸಂಕಲ್ಪ ಏನು? ಕೃಷ್ಣ ಮಾತ್ರ ಅಲ್ಲ, ಸಮಗ್ರ ಯದುಕುಲವನ್ನೇ ನಾಶ ಮಾಡಬೇಕು, ಯಾದವರೇ ಇರಬಾರದು ಲೋಕದಲ್ಲಿ. ಹಾಗೆ ಸಮಗ್ರ ಯಾದವರನ್ನು ಸಂಹಾರ ಮಾಡಬೇಕು ಅನ್ನೋ ಸಂಕಲ್ಪ ಜರಾಸಂಧನದು. ಈ ಸಂಕಲ್ಪದಿಂದ ಅವನು ಯುದ್ಧಕ್ಕೆ ಬರ್ತಾನೆ. ಆದರೆ ಯುದ್ಧಕ್ಕೆ ಬರುವಾಗ ಕೃಷ್ಣ ತಾನೂ ಒಂದು ಸಂಕಲ್ಪ ಮಾಡ್ತಾನೆ. ಏನು ಸಂಕಲ್ಪ ಅಂದರೆ, ಯಾವ ಯಾದವರು ಇಲ್ಲದಂತೆ ಸಮಗ್ರ ಯದುಕುಲ ನಾಶ ಮಾಡ್ತೇನೆ ಅಂತ ಜರಾಸಂಧ ಬಂದಿದ್ದಾನಲ್ಲ, ಈ ಯುದ್ಧದಲ್ಲಿ ಒಬ್ಬೇ ಒಬ್ಬ ಯಾದವ ಸಾಯದಂತೆ ಅವರನ್ನು ರಕ್ಷಣೆ ಮಾಡ್ತೇನೆ. ಜರಾಸಂಧನ ಕಡೆ ಯಾರು ಉಳಿಯದಂತೆ ನಾನು ಯುದ್ಧ ಮಾಡ್ತೇನೆ. ಜರಾಸಂಧನ ಕಡೆ ಯಾರು ಉಳಿದಿರಬಾರ್ದು, ಯಾದವರು ಯಾರು ಸತ್ತಿರಬಾರ್ದು, ಒಬ್ಬೇ ಒಬ್ಬ ಯಾದವ ಸಾಯಬಾರ್ದು, ಜರಾಸಂಧನ ಕಡೆ ಇರುವ ಸೈನ್ಯ ಒಂದೇ ಒಬ್ಬೇ ಒಬ್ಬ ಸೈನಿಕ ಉಳಿಬಾರ್ದು, ಹೀಗೆ ಯುದ್ಧ ಮಾಡ್ತೇನೆ ಅಂತ ಕೃಷ್ಣನೂ ಸಂಕಲ್ಪ ಮಾಡಿ ಬರ್ತಾನೆ. ಆದ್ದರಿಂದ ಯುದ್ಧದಲ್ಲಿ ಕೃಷ್ಣನ ಸಂಕಲ್ಪ ಜಯಿಸಿತು. ಕೃಷ್ಣನ ಕಡೆ ಒಬ್ಬರು ಸಾಯಲಿಲ್ಲ, ಜರಾಸಂಧನ ಕಡೆ ಒಬ್ಬರು ಉಳಿಯಲಿಲ್ಲ. ಒಮ್ಮೆ ಅಲ್ಲ, ಹದಿನೆಂಟು ಸಲ ಯುದ್ಧ ಮಾಡ್ತಾನೆ ಜರಾಸಂಧ ಕೃಷ್ಣನ ಜೊತೆಯಲ್ಲಿ. ಹದಿನೆಂಟು ಸಲ, ಹದಿನೆಂಟು ಸಲವೂ ಜರಾಸಂಧನ ಸಂಕಲ್ಪ ಅದೇ ಆಗಿತ್ತು, ಕೃಷ್ಣನ ಸಂಕಲ್ಪ ಇದೇ ಆಗಿತ್ತು. ಹಾಗಾಗಿ ಹದಿನೆಂಟು ಸಲದ ಯುದ್ಧದಲ್ಲಿಯೂ ಪರಿಣಾಮದಲ್ಲಿ ವ್ಯತ್ಯಾಸವೇ ಇಲ್ಲ. ಕೃಷ್ಣನ ಕಡೆ ಒಬ್ಬರು ಸಾಯಲಿಲ್ಲ, ಜರಾಸಂಧನ ಕಡೆ ಒಬ್ಬರು ಉಳಿಯಲಿಲ್ಲ. ಇದು ಸತ್ಯಸಂಕಲ್ಪ ಅಂತ. ಯಾವ ಕಾಲಕ್ಕೂ ಅವನ ಸಂಕಲ್ಪ ವ್ಯರ್ಥವಾಯಿತು ಅಂತಿಲ್ಲ. ಹೀಗೆ ಸತ್ಯಸಂಕಲ್ಪ ಅಂತ ಅದರಿಂದ ಭಗವಂತನನ್ನು ಕರೀತಾರೆ. ವ್ಯರ್ಥವಾಗದ ಸಂಕಲ್ಪ. ಅವನೇನು ಸಂಕಲ್ಪ ಮಾಡ್ತಾನೋ ಅದು ನಡೀತದೆ. ಜಗತ್ ಸೃಷ್ಟಿಯಾಗಲಿ ಅಂತ ಸಂಕಲ್ಪ ಮಾಡಿದ, ಅವನ ಸಂಕಲ್ಪ ಮಾತ್ರದಿಂದ ಜಗತ್ತೇ ಸೃಷ್ಟಿಯಾಯಿತು. ಈ ಜಗತ್ತು ಹೀಗೆ ನಡೆಯಬೇಕು ಸಂಕಲ್ಪಿಸಿದ, ಅದೇ ರೀತಿಯಾಗಿ ನಿಯಮಕ್ಕೊಳಪಟ್ಟಿತು. ಸಂಹಾರ ಮಾಡಬೇಕು ಸಂಕಲ್ಪ ಮಾಡಿದ, ಸಂಹಾರ ಆಯಿತು. ಹೀಗೆ ಅವನ ಸಂಕಲ್ಪದಂತೆ ಜಗತ್ತಿನ ಸಕಲ ವ್ಯಾಪಾರಗಳು ನಡೆಯುತ್ತವೆ. ಎಂದೂ ಅವನ ಸಂಕಲ್ಪ ವ್ಯರ್ಥವಾಯಿತು ಅಂತಿಲ್ಲ. ಕಾರಣ ಭಗವಂತನನ್ನು ಸತ್ಯಸಂಕಲ್ಪ ಸತ್ಯಸಂಕಲ್ಪ ಅಂತ ಕರೀತಾರೆ. ಆದ್ದರಿಂದ ಜ್ಞಾನಿಗಳೂ ಕೂಡ ಭಗವಂತನನ್ನು ಪ್ರಾರ್ಥನೆ ಮಾಡುವಾಗ ನನ್ನ ಇಚ್ಛೆ ಅಂತ ಬೇರೆ ಕೊಡಬೇಡ. ನಿನ್ನ ಇಚ್ಛೆಗೆ ಬಂದದ್ದೆನ್ನ ಇಚ್ಛೆಗೆ ಬರಲಿ, ಅನ್ಯಥಾ ಬಯಕೆಯ ಕೊಡದಿರೋ ಶ್ರೀನಿವಾಸ ದಯಾನಿಧೇ. ಹೀಗೆ ದಾಸರು ಭಗವಂತನನ್ನು ಸ್ತೋತ್ರ ಮಾಡುವಾಗ ಹೀಗೆ ಸ್ತೋತ್ರ ಮಾಡ್ತಾರೆ. ನನ್ನ ಇಚ್ಛೆ ಅಂತ ಪ್ರತ್ಯೇಕ ಬೇಡ, ನಿನ್ನ ಇಚ್ಛೆ ಏನೋ ಅದೇ ನನ್ನ ಇಚ್ಛೆ ಆಗಲಿ ಅಂದರೆ ಅದು ಪೂರ್ಣ ಆಗ್ತದೆ. ನಾನು ಇಚ್ಛೆ ಮಾಡಿದರೆ ಅದು ಸತ್ಯ ಆಗಬೇಕು ಅಂತಿಲ್ಲ. ಸತ್ಯ ಆಗದೇ ಇದ್ದಾಗ ಬೇಸರ ಆಗ್ತದೆ, ಅಯ್ಯೋ ಹೀಗೆ ಬ ಬಯಸಿದ್ದೆ ಇದು ಆಗಲಿಲ್ಲ ಅಂತ ದುಃಖ ಪಡಬೇಕಾಗ್ತದೆ. ಆದ್ದರಿಂದ ನನ್ನ ಇಚ್ಛೆ ಹೇಗಿರಬೇಕು, ನಿನ್ನ ಇಚ್ಛೆ ಏನೋ ಅದೇ ನನ್ನ ಇಚ್ಛೆ ಆಗುವಂತೆ ಅನುಗ್ರಹ ಮಾಡಿಬಿಡು. ಹೀಗೆ ದಾಸರು ಅದಕ್ಕೋಸ್ಕರವಾಗಿ ಸತ್ಯಸಂಕಲ್ಪನನ್ನು ಪ್ರಾರ್ಥನೆ ಮಾಡುವ ಕ್ರಮ ಹೀಗೆ. ಭಗವಂತ ಸತ್ಯಸಂಕಲ್ಪ ಎಂದು ಅವನ ಇಚ್ಛೆ ವ್ಯರ್ಥವಾದದ್ದಿಲ್ಲ, ಅವನ ಸಂಕಲ್ಪಿಸಿದ್ದು ನಡೆಯಲಿಲ್ಲ ಅಂತಿಲ್ಲ. ಆದ್ದರಿಂದ ಭಗವಂತನನ್ನು ಸತ್ಯಸಂಕಲ್ಪ ಅಂತ ಸ್ತೋತ್ರ ಮಾಡ್ತಾರೆ. ಶರಣ್ಯ, ಎಲ್ಲರೂ ಅವನಲ್ಲಿ ಶರಣಾಗತಿಯನ್ನು ಹೊಂದುವವರೇ. ಅವನಲ್ಲಿ ಶರಣಾಗತಿ ಹೊಂದದೆ ಸಾಧ್ಯವೇ ಇಲ್ಲ. ಅದರಿಂದ ಎಲ್ಲರಿಗೂ ಆಶ್ರಯನಾಗಿದ್ದಾನೆ. ಶರಣ್ಯ, ಶರಣು ಹೊಂದಲಿಕ್ಕೆ ಯೋಗ್ಯನಾದವ ಅವನೊಬ್ಬನೇ. ಯಾಕೆ? ಅವನು ಭಯಾತೀತ, ನಮ್ಮೆಲ್ಲರ ಭಯ ಪರಿಹಾರ ಮಾಡತಕ್ಕಂಥವ. ಕಾರಣ ಅವನಲ್ಲಿ ಶರಣು ಹೊಂದುವ ತನಕ ನಮಗೇನು ಗತಿ ಇಲ್ಲ. ಯಾವುದೇ ಗತಿ ಪಡೆಯಬೇಕಾದರೆ ಅವನಲ್ಲಿ ಶರಣಾಗತಿಯನ್ನು ನಾವು ಹೊಂದಬೇಕು. ಹೀಗೆಲ್ಲರೂ ಶರಣು ಹೊಂದಲಿಕ್ಕೆ ಯೋಗ್ಯವಾದ ಸ್ಥಾನ ಸ್ಥಾನ ಅದು ಒಂದು ಉಂಟಾದರೆ ಅದು ಭಗವಂತ ಮಾತ್ರ. ಆದ್ದರಿಂದ ಅವನನ್ನು ಶರಣ್ಯ ಶರಣ್ಯ ಅಂತ ಸ್ತೋತ್ರ ಮಾಡುತ್ತಾ ಇದ್ದಾರೆ. ಶ್ಯಾಮಲ, ಹಿಂದೆ ಬಂದಿತ್ತು ಶಬ್ದ ಶ್ಯಾಮಲ ಅಂದರೆ ಹೃತ್ಕಮಲ ಮಧ್ಯ ನಿವಾಸಿಯಾದ ಬಿಂಬ, ಅವನನ್ನು ಶ್ಯಾಮ ಅಂತ ಕರೀತಾರೆ. ಹೃದಯಸ್ಥಿತೋ ಶ್ಯಾಮಃ ಅಂತ ಹಿಂದೆ ನಾವು ನೋಡಿದ್ದೇವೆ. ಇಂತಹ ಹೃತ್ಕಮಲ ಮಧ್ಯ ನಿವಾಸಿಯಾದ ಬಿಂಬ ಅವನು ಶ್ಯಾಮಲ, ಕಪ್ಪು ಬಣ್ಣದಿಂದ ಕೂಡಿರತಕ್ಕಂಥವ. ಕಪ್ಪು ಬಣ್ಣ ಅಂತ ತಿರಸ್ಕಾರ ಮಾಡುವ ಹಾಗಿಲ್ಲ. ಕೋಮಲಾಂಗ, ಅಪಾರವಾದ ಸೌಂದರ್ಯ. ಇಂತಹ ಸೌಂದರ್ಯ ಲೋಕದಲ್ಲಿ ಮತ್ತೆ ಎಲ್ಲಿ ನೋಡಲಿಕ್ಕೆ ಸಿಗಲ್ಲ. ಅವನನ್ನು ಒಳಗಡೆನಿಂದ ನೋಡಿ ಆ ಸೌಂದರ್ಯವನ್ನು ನಾವು ಸವಿಬೇಕಾಗ್ತದೆ. ಇಂತಹ ಹೃತ್ಕಮಲ ಮಧ್ಯ ನಿವಾಸಿಯಾಗಿದ್ದಾನೆ, ಕೋಮಲಾಂಗ, ಅತ್ಯಂತ ಸುಂದರ, ಸಾಕ್ಷಾತ್ ಮನ್ಮಥ ಮನ್ಮಥ ಅಂತಾರೆ ಶುಕಾಚಾರ್ಯರು ಅವನ ರೂಪವನ್ನು. ಇಂತಹ ಅದ್ಭುತವಾದ ಸುಂದರವಾದ ರೂಪ, ಸುಖಮಯವಾದ ರೂಪ. ನಮ್ಮ ರೂಪ ಎಲ್ಲ ಅದು ವಿಕಾರ ಹೊಂದುವ ರೂಪ. ಒಂದು ತಾರುಣ್ಯದಲ್ಲಿ ಏನೋ ಚಂದ ಅಂತ ಅನಿಸಿಕೊಂಡ್ರೂ ಕೂಡ ಆ ರೂಪ ನಾಶವಾಗಿ ಹೋಗ್ತದೆ, ವಿರೂಪವನ್ನು ಹೋಗ್ತಾರೆ. ಮುಪ್ಪಿನಲ್ಲಿ ಎಲ್ಲ ರೂಪ ಹೊರಟು ಹೋಗ್ತದೆ ಅಲ್ವಾ? ಆದರೆ ಭಗವಂತನ ಸೌಂದರ್ಯ ಎಂಥದ್ದು ಅಂದರೆ ಸುಖಿ, ಅದು ಸುಖಮಯವಾದದ್ದು. ಪ್ರಾಕೃತಿಕವಾದ ಸೌಂದರ್ಯವಾದರೆ ಅದು ನಾಶ ಆಗಲಿಕ್ಕುಂಟು. ಭಗವಂತನ ಸೌಂದರ್ಯ ಎಂಥದ್ದು ಸುಖಿ, ಸುಖಮಯವಾದ, ಅದು ಪ್ರಾಕೃತಿಕ ಸೌಂದರ್ಯ ಅಲ್ಲ, ಅಪ್ರಾಕೃತವಾದ ಸೌಂದರ್ಯ, ಆನಂದಮಯವಾದ ಸೌಂದರ್ಯ, ಸುಖಮಯವಾದ ಸೌಂದರ್ಯ. ಆದ್ದರಿಂದ ಅದು ನಾಶ ಆಯಿತು ಅಂತಿಲ್ಲ, ಕಡಿಮೆ ಆಯಿತು ಅಂತಿಲ್ಲ, ಹೆಚ್ಚಾಯಿತು ಅಂತಿಲ್ಲ, ಶಶ್ವದೇಕ ಪ್ರಕಾರ ಅನಾದಿ ಕಾಲದಿಂದ ಅನಂತ ಕಾಲದವರೆಗೂ ಕೂಡ ಅವನು ಸುಂದರನಾಗಿದ್ದಾನೆ. ಯಾಕೆ? ಆನಂದಮಯವಾದ ಶರೀರ, ಸುಖಮಯ ಶರೀರ, ಸುಖಿ ಅಂತಾರೆ ಅದಕ್ಕೋಸ್ಕರವಾಗಿ. ಇಂತಹ ಭಗವಂತ ಇಷ್ಟೆಲ್ಲ ಸದ್ಗುಣಭರಿತನಾದರೂ ಕೂಡ ಅನಂತ ಗುಣ ಪರಿಪೂರ್ಣನಾಗಿದ್ದಾನಲ್ಲ. ಮತ್ ಮತ್ತನಂದದಿ ಮರ್ತ್ಯರೊಳ ಹೊರಗೆ, ಮರ್ತ್ಯರ ಒಳಗೆ ಹೊರಗೆ, ಮರ್ತ್ಯರೊಳ ಹೊರಗೆ, ಸಮಸ್ತ ಚೇತನದ ಒಳ ಹೊರಗೆ ತಾನು ವ್ಯಾಪ್ತನಾಗಿದ್ದು ಸುತ್ತಲಿಪ್ಪನು. ಬರೇ ಒಳಗೆ ಹೊರಗೆ ಅಲ್ಲ, ಸುತ್ತಲೂ ಎತ್ತ ನೋಡಿದರತ್ತ ಅಂತಾರೆ ಮುಂದೊಂದು ಕಡೆ ಹೇಳುವಾಗ. ಹಾಗೆ ಸುತ್ತಲೂ ಭಗವಂತ ಚೇತನರಿಗೆ ರಕ್ಷಕನಾಗಿದ್ದು ಆನಂದವನ್ನು ಕೊಡ್ತಾನೆ. ಯಾಕೆ ಇದೆಲ್ಲ ಮಾಡ್ತಾನೆ ಭಗವಂತ ಅಂದರೆ ಮತ್ತನಂದದಿ ಅಂತಾರೆ. ಮತ್ತ ಅಂತ ಹೇಳಿದ್ರೆ ಒಂದು ಅರ್ಥದಲ್ಲಿ ಹುಚ್ಚ. ಭಗವಂತ ಹುಚ್ಚನೋ ಅಂದರೆ ಒಂದು ರೀತಿಯಲ್ಲಿ ಹುಚ್ಚ, ಅವನಿಗೇನು ಲಾಭ ಇಲ್ಲ, ಆದರೂ ಕೆಲಸ ಮಾಡ್ತಾನೆ, ಆದರೂ ಇಷ್ಟೆಲ್ಲ ವ್ಯಾಪಾರ ಮಾಡ್ತಾ ಇದ್ದಾನೆ. ಲೋಕದಲ್ಲಿ ವ್ಯವಹಾರ ಹೇಗುಂಟು ಅಂದರೆ ಪ್ರಯೋಜನ ಮುನುದ್ದೇಶ್ಯ ನಮಂದೋಪಿ ಪ್ರವರ್ತತೆ ಅಂತ. ಪ್ರಯೋಜನ ಇಲ್ಲದೆ ಯಾರಾದರೂ ಕೆಲಸ ಮಾಡ್ತಾರೆ. ಯಾರಾದರೂ ಒಂದು ಕೆಲಸ ಮಾಡುವಾಗ ಕೇಳ್ತಾರೆ ಹಿರಿಯರಾದವರು, ಏನಪ್ಪ ಇದನ್ನ ಯಾಕೆ ಮಾಡ್ತಾ ಇದ್ದೀರಿ, ಇದು ತುಂಬ ಲಾಭದಾಯಕವಾದ ವ್ಯಾಪಾರ, ಅದರಿಂದ ಮಾಡ್ತಾ ಇದ್ದ. ಹೌದಾ, ಹಾಗಾದರೆ ಮಾಡು.
ಅಂತಿರ್ತಾರೆ. ಯಾವ ಲಾಭ ಇಲ್ಲ ಇದರಿಂದ, ಏನಿಲ್ಲರಿ ಸುಮ್ಮನೆ ಮಾಡ್ತಾ ಇದ್ದೆ ನಾನು ಅಂದರೆ ಹುಚ್ಚ ಅಂತಾರೋ ಇಲ್ಲ, ಹುಚ್ಚ ಅಂತಾರೆ. ಹಾಗೆ ಭಗವಂತ ಅವನಿಗೆ ಇದರಿಂದ ಏನಿಲ್ಲ, ಇಷ್ಟೆಲ್ಲ ವ್ಯಾಪಾರಗಳನ್ನು ಮಾಡಿ ಅವನಿಗೇನು ಲಾಭ ಇಲ್ಲ, ಏನಿಲ್ಲ, ಆದರೂ ಭಕ್ತ ವಾತ್ಸಲ್ಯದಿಂದ ಮಾಡ್ತಾ ಇದ್ದಾನಲ್ಲ, ಅದರಿಂದ ಒಂದು ರೀತಿಯಲ್ಲಿ ಹುಚ್ಚ ಅಂತಾರೆ. ದಾಸರು ಒಂದು ಕಡೆ ಹೇಳುವಾಗ ಅದೇ ಶಬ್ದ ಪ್ರಯೋಗ ಮಾಡ್ತಾರೆ. ತತ್ವಸುವಾಲಿಯಲ್ಲಿ ಹೇಳುವಾಗ ಅಚ್ಯುತ ನಿನ್ನಂಥ ಹುಚ್ಚು ದೊರೆಗಳ ಕಾಣೆ ಅಂತಾರೆ ಒಂದು ಕಡೆ, ಹುಚ್ಚ ಅಂತಲೇ ಅಂತಾರೆ. ಯಾಕೆ ಯಾವ ಪ್ರಯೋಜನ ಇಲ್ಲದೆ ಕೆಲಸ ಮಾಡ್ತಾನೆ ಅವನು. ಅದರಿಂದ ಲೋಕದ ವ್ಯವಹಾರದಲ್ಲಿ ಹುಚ್ಚ, ಆದರೆ ಅವನ ವ್ಯವಹಾರದಲ್ಲಿ ವಾತ್ಸಲ್ಯ, ಭಕ್ತ ವಾತ್ಸಲ್ಯದಿಂದ ಇದನ್ನು ಮಾಡ್ತಾ ಇದ್ದಾನೆ ಹೊರತು ಅವನ ಭಕ್ತರಿಗೆ ಸಂತೋಷ ಪಡಿಸೋದೇ ಅವನಿಗೆ ಲಾಭ. ಅವನಿಗೆ ಲಾಭ ಇಲ್ಲದಿದ್ದರೂ ಕೂಡ, ನಮಗೆ ಲಾಭ ಇಲ್ಲದಿದ್ದರೂ ಕೂಡ ಪರೋಪಕಾರಕ್ಕಾಗಿ ಕೆಲಸ ಮಾಡೋದು ಇರ್ತೋ ಇಲ್ಲ. ಹಾಗೆ ಜೀವರ ಆನಂದಕ್ಕಾಗಿ ಮಾಡುವ ವ್ಯಾಪಾರಗಳು ಚೇತನರನ್ನು ಸಂತೋಷಪಡಿಸಬೇಕು. ಅವರವರ ಸಾಧನೆಯನ್ನು ತ್ರಿವಿಧ ಚೇತನರಿಗೂ ಮಾಡಿಸಿ ಅವರವರ ಗತಿಯನ್ನು ಅವರಿಗೆ ಹೊಂದಿಸಬೇಕು ಅನ್ನುವ ಕಾರುಣ್ಯದಿಂದ ಭಗವಂತ ಈ ಎಲ್ಲ ವ್ಯಾಪಾರಗಳನ್ನು ಮಾಡ್ತಾ ಇದ್ದಾನೆ. ಮತ್ತನಂದದಿ ಭಗವಂತನ ವ್ಯಾಪಾರ ಮತ್ತೊಂದು ರೀತಿಯಲ್ಲಿ ಚಿಂತನೆ ಈ ಶಬ್ದದಿಂದ ಮಾಡಬೇಕಾದ್ದು ಅಂದರೆ, ಭಗವಂತ ಇಷ್ಟೆಲ್ಲ ವ್ಯಾಪಾರಗಳನ್ನು ಮಾಡ್ತಾ ಇದ್ದಾನಲ್ಲ, ಯಾಕಂದರೆ ಮತ್ತನಂದದಿ ಹುಚ್ಚ ಒಮ್ಮೆ ಕುಣಿತಾನೆ, ನಗುತ್ತಾನೆ, ಯಾಕೆ? ಆನಂದೋದ್ರೇಕದಿಂದ ಅಲ್ವಾ? ಹಾಗೆ ಭಗವಂತ ಅನಂತ ಗುಣ ಪರಿಪೂರ್ಣ, ಅಪಾರವಾದ ಸುಖ, ಸುಖದ ಉದ್ರೇಕದಿಂದ ಎಲ್ಲ ವ್ಯಾಪಾರಗಳನ್ನು ಮಾಡ್ತಾ ಇದ್ದಾನೆ. ಹೀಗೆ ಚಿಂತನೆ ಮಾಡಬೇಕಂತೆ ಭಗವಂತನ ಎಲ್ಲ ವ್ಯಾಪಾರಗಳು ಯಾಕೆ? ಸುಖದ ಉದ್ರೇಕದಿಂದ. ತೊಟ್ಟಿಲಲ್ಲಿ ಮಗು ಮಲಗಿರ್ತದೆ, ಅದಕ್ಕೆ ಆಟಿಕೆಯ ಗುಬ್ಬಿ ಚೆಟ್ಟು ಕಟ್ಟಿರ್ತಾರೆ. ಆ ಗುಬ್ಬಿ ಚೆಟ್ಟಿನಲ್ಲಿರುವ ಆ ಸುಂದರವಾದ ಗೊಂಬೆಗಳನ್ನು ನೋಡ್ತಾ ಖುಷಿಯಲ್ಲಿ ಆನಂದೋದ್ರೇಕದಲ್ಲಿ ಮಗು ಕೈಕಾಲು ಆಡಿಸ್ತದೆ, ಕುಣೀತದೆ, ನಗುತ್ತದೆ. ಯಾಕೆ ನಗ್ತೀರಿ ಮಗು? ಯಾಕೆ ಕೈ ಕೈಕಾಲು ಎದಕ್ಕೆ ಬಡೀತದೆ ಮಗು ಅಂದರೆ ಆನಂದೋದ್ರೇಕದಿಂದ ಅಷ್ಟೇ. ಅಲ್ಲಿ ವ್ಯಾಪಾರಕ್ಕೆ ಏನು ಲಾಭ ಇಲ್ಲ, ಕೈಕಾಲು ಬಡಿಯೋದ್ರಿಂದ ಲಾಭ ಏನಿಲ್ಲ, ಆದರೆ ಕೈಕಾಲು ಬಡೀತದೆ. ಯಾಕೆ? ಆನಂದದ ಉದ್ರೇಕದಲ್ಲಿ ಮಗು ತೊಟ್ಟಲಲ್ಲಿ ಕೈಕಾಲು ಬಡಿದು ಆನಂದದಿಂದ ನಗುತ್ತದೆ ಅಲ್ವಾ? ಹಾಗೆ ಭಗವಂತ ಆನಂದದ ಅತಿರೇಕ, ಸುಖದ ಅಪಾರವಾದ ಸುಖದ ಪರಾಕಾಷ್ಠೆ ಅದು. ಆದ್ದರಿಂದ ಆನಂದೋದ್ರೇಕದಿಂದ ಈ ಎಲ್ಲ ಜಗತ್ತಿನ ವ್ಯಾಪಾರಗಳನ್ನು ಅವನು ಮಾಡುತ್ತಾ ಇದ್ದಾನೆ ಅಂತ ಚಿಂತನೆ ಮಾಡಬೇಕಂತೆ. ಮತ್ತನಂದದಿ ಮರ್ತ್ಯರ ಮನುಷ್ಯರ ಒಳಗೆ ಹೊರಗೆ ಎತ್ತ ನೋಡಲು ಎಲ್ಲಿ ನೋಡಿದರೂ ಕೂಡ ಹತ್ತು ದಿಕ್ಕಿನಲ್ಲಿ ಸುತ್ತಲೂ ಇಪ್ಪನು, ಸರ್ವತ್ರದಲ್ಲಿ ತಾನು ವ್ಯಾಪ್ತನಾಗಿ ರಕ್ಷಣೆ ಮಾಡ್ತಾನೆ. ಯಾಕೆ? ಅತ್ಯಧಿಕ ಸಂತೃಪ್ತ. ಅವನ ಸಂ ಬರೀ ತೃಪ್ತಿ ಅಲ್ಲ, ಸಂತೃಪ್ತಿ. ಅಷ್ಟೇ ಆದರೂ ದಾಸರಿಗೆ ಸಮಾಧಾನ ಇಲ್ಲ, ಅತ್ಯಧಿಕ ಸಂತೃಪ್ತ ಅಂತಾರೆ. ತೃಪ್ತಿ ಸಾಕಾಗಿತ್ತು, ಇಲ್ಲ ಸಂತೃಪ್ತಿ. ಸಂತೃಪ್ತಿ ಅವ್ರಿಗೆ ಸಮಾಧಾನ ಆಗಲಿಲ್ಲ, ಅತ್ಯಧಿಕ ಸಂತೃಪ್ತಿ. ಭಗವಂತನ ಸುಖ ಅದು ಎಷ್ಟು ಹೇಳಿದರೂ ಮುಗೀತು ಅಂತಿಲ್ಲ, ಅಷ್ಟು ಅಪಾರವಾದ ಸುಖಮಯ ಅವನು. ಆದ್ದರಿಂದಾಗಿ ಈ ವ್ಯಾಪಾರಗಳನ್ನು ಮಾಡ್ತಾ ಇದ್ದಾನೆ. ಹೇಗೆ? ತ್ರಿಜಗದ್ ವ್ಯಾಪ್ತ, ಮೂರು ಲೋಕದಲ್ಲಿ, ಬರೀ ಮರ್ತ್ಯಲೋಕದ ಮನುಷ್ಯರ ಮಧ್ಯದಲ್ಲಿ ಅಲ್ಲ, ಮೇಲಿನ ಲೋಕಗಳು ಕೆಳಗಿನ ಲೋಕಗಳು ಎಲ್ಲ ಕಡೆಯಲ್ಲಿ ಮೂರು ಜಗತ್ತಿನಲ್ಲಿ ಕೂಡ, ಮೂರು ಅಂದರೆ ಹದಿನಾಲ್ಕು, ಹದಿನಾಲ್ಕು ಲೋಕದಲ್ಲಿಯೂ ಕೂಡ ಮೇಲಿನ ಆರು ಕೆಳಗಿನ ಆರು ಮಧ್ಯದ್ದು, ಹೀಗೆ ಹದಿನಾಲ್ಕು ಲೋಕದಲ್ಲಿ ಕೂಡ ಇಡೀ ಬ್ರಹ್ಮಾಂಡದಲ್ಲಿ ತಾನು ವ್ಯಾಪ್ತನಾಗಿ ಆನಂದಮಯನಾಗಿ ತ್ರಿಜಗದ್ವ್ಯಾಪ್ತ ಪರಮ ಆಪ್ತನಾಗಿ ನಮ್ಮನ್ನು ರಕ್ಷಣೆ ಮಾಡ್ತಾ ಇದ್ದಾನೆ. ಹೀಗೆ ನಮಗಾಗಿ ಅವನ ವ್ಯಾಪಾರ ಮಾಡುತ್ತಾ ಇದ್ದಾನೆ. ಆದ್ದರಿಂದ ಭಗವಂತನನ್ನು ಹೇಗೆ ಚಿಂತನೆ ಮಾಡಬೇಕು? ಪರಮ ಆಪ್ತ, ನಮಗೆ ಆಪ್ತ. ನಾ ನಮ್ಮಿಂದ ಅವನಿಗೆ ಉಪಕಾರ ಇಲ್ಲದಿದ್ದರೂ ಕೂಡ ನಮಗೆ ಉಪಕಾರ ಮಾಡ್ತಾರೆ ನೋಡ್ರಿ, ಅವರನ್ನು ಆಪ್ತರು ಅಂತ ಕರೆಯೋದು. ಆಪ್ತರು ಇಷ್ಟರು ಬಂಧುಗಳಲ್ಲಿ ಇರ್ತಾರೆ. ಆಪ್ತರು ಅಂತ ಯಾರನ್ನು ಕರೀಬೇಕು? ನಮ್ಮ ಶ್ರೇಯಸ್ಸಿಗಾಗಿ ನಮ್ಮಿಂದ ಯಾವ ಲಾಭವೂ ಅವ್ರಿಗಿಲ್ಲದಿದ್ದರೂ ಕೂಡ ನಮಗೆ ಉಪಕಾರ ಮಾಡ್ತಾರಲ್ಲ ಅಂಥವ್ರನ್ನ ಆಪ್ತರು ಅಂತ ಕರೀತಾರೆ ಲೋಕದಲ್ಲಿ. ಅದರಿಂದ ಪರಮಾತ್ಮ ಎಂಥವನು ಅಂದರೆ ಪರಮ ಆಪ್ತ, ಸಾಮಾನ್ಯ ಆಪ್ತ ಅಲ್ಲ, ಪರಮ ಆಪ್ತ. ಈ ರೀತಿಯಾಗಿ ಉಪಕಾರ ಮಾಡುವ, ನಿಸ್ವಾರ್ಥವಾಗಿ ಉಪಕಾರ ಮಾಡುವ ಮತ್ತೊಬ್ಬ ವ್ಯಕ್ತಿಯನ್ನು ನಮಗೆ ಹುಡುಕಿದರೆ ಇನ್ನೊಂದು ಕಡೆ ಸಿಗಲ್ಲ. ಅದರಿಂದ ಇಷ್ಟು ಉಪಕಾರವನ್ನು ಭಗವಂತ ಆಪ್ತನಾಗಿ ನಮಗೆ ಮಾಡುತ್ತಾ ಇದ್ದಾನೆ ಅಂತ ಅವನ ಉಪಕಾರವನ್ನು ನಿತ್ಯದಲ್ಲಿ ಸ್ಮರಣೆ ಮಾಡ್ತಾ ಇರಬೇಕಂತ. ಹೀಗೆ ಸರ್ವತ್ರದಲ್ಲಿ ವ್ಯಾಪ್ತನಾಗಿ ನಮಗೆ ಉಪಕಾರ ಮಾಡುವ ಭಗವಂತ ನಿತ್ಯ ತೃಪ್ತ, ಆನಂದಮಯ, ಅವನು ಭಯಪರಿಹ ಭಯವಿನಾಶಕ, ಭೃತ್ಯವತ್ಸಲ, ನಿರ್ಗುಣ, ನಿಗಮಾತೀತ. ಹೀಗೆ ಭಗವಂತನ ಗುಣಗಳನ್ನು ನಾವು ನಿತ್ಯದಲ್ಲಿ ಚಿಂತನೆ ಮಾಡ್ತಾ ಆ ಗುಣಗಳನ್ನು ಉಪಾಸನೆ ಮಾಡುತ್ತಾ ಇದ್ದರೆ ಭಗವಂತ ಎತ್ತ ನೋಡಿದರೂ ಎಲ್ಲ ಕಡೆಗೆ ತಾನು ವ್ಯಾಪ್ತನಾಗಿ ನಮ್ಮನ್ನು ಸಂರಕ್ಷಣೆ ಮಾಡ್ತಾ ನಮ್ಮ ಯೋಗ್ಯತೆಗೆ ತಕ್ಕಂತೆ ನಮಗೆ ಯಾವ ಸುಖವೋ ಅಂತಹ ಸುಖಕ್ಕೆ ಕಾರಣವಾದ ಆ ಮೋಕ್ಷದ ಸಾಧನೆಗಳನ್ನು ನಮ್ಮಿಂದ ತಾನೇ ಮಾಡಿಸಿದ, ಆ ಸಾಧನೆ ಮಾಡಿದ ಚೇತನ ಅಂತ ಮೋಕ್ಷದಲ್ಲಿಟ್ಟು ನಮ್ಮನ್ನು ಸಂರಕ್ಷಣೆ ಮಾಡುವ ಭೃತ್ಯವತ್ಸಲನಾಗಿದ್ದಾನೆ ಭಗವಂತ ಅಂತ. ಹೀಗೆ ಭಗವಂತನ ವ್ಯಾಪಾರಗಳನ್ನು, ಭಗವಂತನ ಗುಣಗಳನ್ನು ನಾವು ಚಿಂತನೆ ಮಾಡಬೇಕಂತೆ. ಆ ಚಿಂತನೆಯನ್ನು ಈ ಪದ್ಯದಲ್ಲಿ ತುಂಬಿದ್ದಾರೆ. ಹೀಗೆ ಭಗವಂತನ ಚಿಂತನೆ ಆದ ನಂತರದಲ್ಲಿ ತ್ರಿವಿಧ ಚೇತನದಲ್ಲಿಯೂ ಭಗವಂತ ಹೇಗೆ ವ್ಯಾಪಾರ ಮಾಡ್ತಾನೆ ಅನ್ನುವ ಬಗ್ಗೆ ಚಿಂತನೆಯನ್ನು ಮುಂದಿನ ಪದ್ಯದಲ್ಲಿ ಕೊಡ್ತಾರೆ. ನಾಳೆ ಮತ್ತೆ ಆ ಚಿಂತನೆಯನ್ನು ಮುಂದುವರಿಸೋಣ. ಮಧ್ವೇಶ ಅರ್ಪಣ ಮಸ್ತು.
ವಿಶ್ವ ಪ್ಲಸ್ ಜನಹಿತಕ್ಕಿದು ಜ್ಞಾನದ ಜಾಲ.